ಲಾಂಗ್ ಬೀಸಿ ಕೊಲೆ ಮಾಡಿದ್ದ ಆರೋಪಿ ಅಂದರ್. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿ ವ್ಯಕ್ತಿಯೋರ್ವನ ಮೇಲೆ ನಡೆದಿದ್ದ ಕೊಲೆ ಪ್ರಕರಣದ ಆರೋಪಿಯನ್ನ ಬಂಧಿಸಿರುವ ನಗರ ಠಾಣೆ ಪೊಲೀಸರು. ಚಿಂತಾಮಣಿ ನಗರ ಠಾಣೆ ಆವರಣದಲ್ಲಿ ಎಸ್ಪಿ ಕುಶಾಲ್ ಚೌಕ್ಸೆ ಅವರಿಂದ ಸುದ್ದಿಗೋಷ್ಠಿ. ಫೆಬ್ರವರಿ ಹದಿಮೂರರಂದು ನಗರದ ಅಶ್ವಿನಿ ಬಡಾವಣೆಯಲ್ಲಿ ವ್ಯಕ್ತಿಯೋರ್ವನ ಮೇಲೆ ದುಷ್ಕರ್ಮಿಯೊಬ್ಬ ಲಾಂಗ್ ಬೀಸಿ ಕೊಚ್ಚಿ ಕೊಲೆ ಮಾಡಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊಲೆ ಮಾಡಿದ್ದ ಗುಲ್ಬರ್ಗಾ ಜಿಲ್ಲೆಯ ಅಫ್ಜಲ್ಪುರದ ಮದ್ರಾ ಎಂಬ ಗ್ರಾಮದ ವಾಸಿ ಇಪ್ಪತ್ತೆಂಟು ವರ್ಷದ ನಾಗೇಶ್ ಎಂಬಾತನನ್ನ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ಬಂಧಿತ ಆರೋಪಿ ಕೊಲೆಗೀಡಾದ ರಾಮಸ್ವಾಮಿ ಎಂಬುವವರ ಬಳಿ ಜೆಸಿಬಿ ಯಂತ್ರಕ್ಕೆ ಆಪರೇಟರ್ ಆಗಿ ಕೆಲಸ ಮಾಡುತ್ತಿದ್ದು, ಹಣಕಾಸಿನ ವಿಚಾರದಲ್ಲಿ ಇಬ್ಬರಿಗೂ ಗಲಾಟೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ನಾಗೇಶ್ ರಾಮಸ್ವಾಮಿಯನ್ನ ನಗರದ ಅಶ್ವಿನಿ ಬಡಾವಣೆಯಲ್ಲಿ ಲಾಂಗ್ ಬೀಸಿ ಕೊಚ್ಚಿ ಕೊಲೆ ಮಾಡಿದ್ದೇನೆ ಎಂದು ಹೇಳಿದ ಚಿಕ್ಕಬಳ್ಳಾಪುರ ಜಿಲ್ಲಾ ಎಸ್ಪಿ ಕುಶಾಲ್ ಚೌಕ್ಸೆ ಇದೇ ವೇಳೆ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಆರೋಪಿಯನ್ನ ಬಂಧಿಸಿರುವ ನಗರ ಪೊಲೀಸ್ ಸಿಬ್ಬಂದಿಯನ್ನ ಪ್ರಶಂಸಿಸಿದರು. ಸುದ್ದಿಗೋಷ್ಠಿಯಲ್ಲಿ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರನ್, ನಗರ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್, ಗ್ರಾಮಾಂತರ ಠಾಣೆ inspector Shivaraj, Kenchalarlahalli circle inspector Venkataramanappa, Sidlaghatta circle inspector Srinivas ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಹಾಜರಿದ್ದರು. Ravikumar, N K S T V four news, Chintamani.
ಹಣಕಾಸ ವಿಚಾರ ಬಗ್ಗೆ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಇತ್ತು. ಸಿನ್ಸ್ ಇವರು ಒನ್ ಆ್ಯಂಡ್ ಹಾಫ್ ಇಯರ್ಸಿಂದ ಇವರ ಹತ್ರ ಜೆ ಸಿ ಬಿ ಆಪ್ರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ, ಆ ಟೈಮ್ಗೆ ಏನು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಆಗಿದೆ ಪೇಮೆಂಟ್ ರಿಲೇಟೆಡ್. ಈ ಕಾರಣ ಬಗ್ಗೆ ಇವರು ಇವರ ಮೇಲೆ ಅಟ್ಯಾಕ್ ಮಾಡಿ, ಶಾರ್ಪ್ ವೆಪನ್ಸಿಂದ, ಮಚ್ಚುಯಿಂದ ಅಟ್ಯಾಕ್ ಮಾಡಿ ಆ, ಇವರದು ಮರ್ಡರ್ ಮಾಡ್ಕೊಂಡಿದ್ದಾರೆ. ಮತ್ತು ಇವರು ನಮ್ಮ ಆರೋಪಿ ಯಾರು ಇದೆ ನಾಗೇಶ್, ಆ, ಇವರದು age around twenty eight years ಇದೆ, ನೇಟಿವ್ ಆಫ್ ಅಫ್ಜಲ್ಪುರ್, ತಾಲೂಕಾ ಗುಲ್ಬರ್ಗ. ಇವರ ಮೇಲೆ ಮೊದಲೇ ಕೂಡ ಕ್ರಿಮಿನಲ್ ಅಫೆನ್ಸಸ್ ರಿಜಿಸ್ಟರ್ ಆಗಿದೆ. ಕುಂಬಲ್ಗೋಡ್ ಸ್ಟೇಷನಲ್ಲಿ ಇವರ ಮೇಲೆ ಕೇಸಸ್ ರಿಜಿಸ್ಟರ್ ಆಗಿದೆ. ಸೊ ಇವರದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಥರ ಕೂಡ ಇದೆ. ಸೊ ಬೇರೆ ಯಾವುದು ಅಫೆನ್ಸಸ್ ಅಲ್ಲಿ ಇವರದು ಇನ್ವಾಲ್ವ್ಮೆಂಟ್ ಇದೆ ಅಥವಾ ಬೇರೆ ಯಾವುದು ಎಂಗಲ್ ಇದೆ, ಅದು ಕೂಡ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಸೊ ಆಮೇಲೆ ನಮಗೆ ಕ್ಲಾರಿಟಿ ಸಿಗುತ್ತೆ कि ಬೇರೆ ಯಾವುದು ಎಂಗಲ್ ಇದೆ.
ಸರ್, ಈಗ
ಚಿಂತಾಮಣಿ ಟೌನಲ್ಲಿ thirteenth February late evening around nine thirty P M ನಮಗೆ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಅಶ್ವಿನಿ ಬಡಾವಣೆಯಲ್ಲಿ. ಆ ಮರ್ಡರ್ ಕೇಸಲ್ಲಿ ನಮ್ಮ ವಿಕ್ಟಿಮ್ ರಾಮಸ್ವಾಮಿ ಅವರು, ಅವರದು ವಾಸ ನೇಟಿವ್ ನಾಗದೇನಹಳ್ಳಿ, ಶ್ರೀನಿವಾಸಪುರ. ಬಟ್ ಈಗ ಕರೆಂಟ್ಲಿ ನಮ್ಮ ಅಶ್ವಿನಿ ಲೇಔಟಲ್ಲಿ ಬಾಡಿಗೆ ಮನೆ ತಗೊಂಡು ಅವರು ಇಲ್ಲಿ ಅವರದ್ದು ವ್ಯವಸಾಯ ವಗೇರ ಇದೆ. ಜೆ ಸಿ ಬಿ ಮಷಿನ್ಸ್ ಇದೆ. J C B machine civil work ವಗೇರ ಮಾಡ್ತಾ ಇದ್ದಾರೆ ಅವರು. ಸೊ ಅವರದು ನಮಗೆ ಅಲ್ಲಿ ಬಾಡಿ ಸಿಕ್ಕಿದೆ. ಆ ಬಾಡಿ ಮೇಲೆ ಶಾರ್ಪ್ ವೆಪನ್ಸ್ ಇಂದ ತುಂಬ ಡೀಪ್ ಕಟ್ ಇಂಜುರೀಸ್ ಆಗಿದೆ. ಆ, ಹ್ಯಾಂಡ್ ಮೇಲೆ, ಕೈ ಮೇಲೆ ಮತ್ತು ಫೇಸ್ ಮೇಲೆ ಈ ಥರದ್ದು ಇಂಜುರೀಸ್ ಇತ್ತು. ಮತ್ತು ಬ್ಲಡ್ ಕೂಡ, ಬ್ಲಡ್ ಲಾಸ್ ಅಲ್ಲಿ ಆಗಿ ಸ್ಪಾಟಲ್ಲಿ ಅವರದು ಡೆತ್ ಆಯಿತು. ಜೊತೆಗೆ ನಮಗೆ ಅವರದ್ದು ಒಂದು ಸ್ಕೂಟಿ ಅಲ್ಲಿ ಸ್ಪಾಟಲ್ಲಿ ಸಿಕ್ಕಿದೆ. ಸೊ ಈ ಕೇಸಲ್ಲಿ ನಾವು ಒಂದು ಅದೇ ದಿನ ರಾತ್ರಿ ಸ್ಪೆಷಲ್ ಟೀಮ್ ರೆಡಿ ಮಾಡಿ, ನಮಗೆ ಫ್ಯಾಮ್ಲಿ ಫ್ಯಾಮ್ಲಿಯಿಂದ ಇವರದು ಜೆ ಸಿ ಬಿ ಆಪ್ರೇಟರ್ ಮೇಲೆ ಅನುಮಾನ ಇದೆ, ಈ ಥರ ಫ್ಯಾಮ್ಲಿ ಇವರು ನಮ್ಮ ಜೊತೆಗೆ ಶೇರ್ ಮಾಡಿದ್ದಾರೆ, ತಿಳಿಸಿದ್ದಾರೆ. ಸೊ ನಾವು ಅದೇ ದಿನ ರಾತ್ರಿ ನಮ್ಮದು ಒಂದು ಟೀಮ್ ರೆಡಿ ಮಾಡಿ, ಇವರದು ನೇಟಿವ್, ಆರೋಪಿದು ನೇಟಿವ್ ಗುಲ್ಬರ್ಗಾ ಕಡೆ ಇದೆ, ಅಫ್ಜಲ್ಪುರ್ ಹತ್ರ, ಆ ಸೈಡ್ ಕಳಿಸಿದ್ದೀವಿ. ಸೊ ನಿನ್ನೆ ರಾತ್ರಿ ಅರೌಂಡ್ ಟೆನ್ ಥರ್ಟಿ ನಮಗೆ ಈ ಆರೋಪಿ ಅಲ್ಲಿ ಗುಲ್ಬರ್ಗಲ್ಲಿ ನಮ್ಮ ಟೀಮ್ಗೆ ಸಿಕ್ಕಿದೆ. ನಾವು ಅವರಿಗೆ ಅರೆಸ್ಟ್ ಮಾಡಿಕೊಂಡು ಇಲ್ಲಿ ಚಿಂತಾಮಣಿ ಕರ್ಕೊಂಡು ಬಂದಿದ್ದೀವಿ. ಸೊ ಬೇಸಿಕ್ಲಿ ನಮ್ಮ.